ಪುಸ್ತಕದ ಅಂಗಡಿ ಸಿಗಲ್ಲ ಎಲ್ಲವೇ ನಿಮಗೆ. ಈ ಲಿಕ್ಕರ್ ಶಾಪ್ಗಳು ಎಷ್ಟು ಬೇಕು ನಿಮಗೆ, ಹಾದಿ ಬೀದಿಲೆಲ್ಲ ಸಿಗ್ತವೆ. ಹಾಗಾಗಿ ಲಿಕ್ಕರ್ ಕುಡ್ಸಿ ಹಾಳು ಮಾಡೋದ್ರ ಬದಲು ಜ್ಞಾನ ಹಂಚು ನಾನು ಪುಸ್ತಕದ ಮೂಲಕ ಅನ್ನೋದು ನನ್ನ ಅಭಿಲಾಷೆ. ಹಾಗಾಗಿ ಅದನ್ನು ನೀವು ಈಗಿರೋದೇನು 300 ಕಾಪಿ ತಗೋತಿದ್ದೀರೋ ಅದನ್ನು 500 ಪ್ರತಿ ಮಾಡಿ. ಎಲ್ರಿಗೂ ನಮಸ್ಕಾರ. ಡಾಕ್ಟರ್ ಕಮಲಾ ಹಂಪನ ಅವರು ನಮ್ಮ ಈ ಸಂಸ್ಥೆಯಲ್ಲಿ ಪೋಷಕರಾಗಿದ್ದರು. ಇಂಥದೇ ಒಂದು ಸಮಾರಂಭದಲ್ಲಿ ಇಷ್ಟೆಲ್ಲ ಕಷ್ಟಪಟ್ಟು ಸಾಹಿತ್ಯದ ಕೆಲಸಗಳು ಮಾಡ್ತಾ ಇದ್ದೀರಿ ಅನ್ನೋ ಒಂದು ಇದರ ಮೇಲೆ ಪ್ರೀತಿಯಿಂದ 25,000 ರೂಪಾಯಿ ಚೆಕ್ಕನ್ನು ಕೊಟ್ಟು ನಮಗೆ ಆಶೀರ್ವದಿಸಿ ನಮ್ಮ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗವಹಿಸ್ತಿದ್ರು ಗಂಡ ಹೆಂಡತಿ ಇಬ್ಬರು. ಅಂಥ ಒಂದು ಚೇತನವನ್ನು ಇವತ್ತು ಕಳ್ಕೊಂಡಿದ್ದೀವಿ. ನಮಗೆ ತುಂಬ ದುಃಖ ಅನಿಸುತ್ತೆ. ಆದರೂ ವಿಧಿ ಇಲ್ಲ, ಪ್ರತಿಯೊಬ್ಬರ ದಾರಿ ಅವರು ಸ್ಟೇಷನ್ ಸಿಕ್ಕಾಗ ಇಳಿಬೇಕಾಗತ್ತೆ ಅನ್ನೋದನ್ನು ನೆನೆಸ್ಕೋತಾ ಅವರನ್ನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ. ಅವರಿಗೆ ಆ ಭಗವಂತ ಒಳ್ಳೇದು ಮಾಡಲಿ, ಒಳ್ಳೆ ಜಾಗಕ್ಕೆ ತಲುಪಿಸ್ಕೊಂಡು ಅವ್ರು ನಮ್ಮ ಜೊತೆ ಇರೋ ಥರ ಮಾಡಲಿ ಅಂತ ನಾನಾದರೂ ಬೇಡ್ಕೊಂಡು ಅವ್ರಿಗೊಂದು ನಮಸ್ಕಾರ ಹೇಳ್ತೀನಿ. ಇನ್ನು ಈ ನಮ್ಮ ಸಂಘ 2003ರಲ್ಲಿ ಸ್ಥಾಪನೆ ಆಯಿತು. ಈ ಸಂಘ ಸ್ಥಾಪನೆ ಮಾಡಿದಾಗ ಒಂದು 10 ಜನ ನಾವು ಆತ್ಮೀಯರಾದ ಗೆಳೆಯರು ಅಂತಂದರೆ ಪ್ರಕಾಶಕರು ಮತ್ತು ಪುಸ್ತಕ ಪಬ್ಲಿಷರ್ಸು ಸೇರಿಕೊಂಡು ಲೇಖಕರು ಇಬ್ಬರೂ ಸೇರಿ ಒಂದು ಕಡೆ ಕೂತು ಚರ್ಚೆ ಮಾಡಿ, ಆಗಲೂ ಕೂಡ ಇದೇ ಥರ ಸಂಕಷ್ಟದ ಕಾಲ, ಈ ಪುಸ್ತಕದ ಖರೀದಿ ಇರಲಿಲ್ಲ, ಈ ಪುಸ್ತಕ ಕೇಳೋರಿರಲಿಲ್ಲ. ಗೋವಿಂದೇಗೌಡರು ಸಚಿವರಾಗಿದ್ದರು. ಆಗ ಲಕ್ಕಪ್ಪ ಗೌಡರು ಅನ್ನೋರ ಕಡೆಯಿಂದ ಒಬ್ಬರು ವಿಜ್ಞಾನದ ಇವರು, ಅವರು ಒಳ್ಳೆ ಸಂಶೋಧಕರವರು, ಅವರು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಗಿದ್ದರು. ಅವರ ನೇತೃತ್ವದಲ್ಲಿ ಒಂದು ಸಮಿತಿ ಮಾಡಿ ಸಮಗ್ರವಾಗಿ ಪುಸ್ತಕವನ್ನು ಯಾವ ಥರ ಖರೀದಿ ಮಾಡಬೇಕು ಅನ್ನೋದ್ರ ಬಗ್ಗೆ, ಆಯ್ಕೆ ಮತ್ತು ಖರೀದಿ ಬಗ್ಗೆ ಒಂದು ಸಮಗ್ರವಾದ ನೀತಿಯನ್ನು 2005ರಲ್ಲಿ ತಂದರು. ಅದರ ಮೇಲೆ ಇವತ್ತುವರೆಗೂ ನಡ್ಕೊಂಡು ಹೋಗ್ತಿದೆ. ಆ ಮಧ್ಯದಲ್ಲಿ ಬೇಕಾದಷ್ಟು ಜನ ಬಂದರು ಹೋದರು, ಏನೇನೋ ಆಗೋಯ್ತು. ಆದರೆ ಆ ವಿಚಾರದಲ್ಲಿ ನಮ್ಮ ಸಂಘವೂ ಕೂಡ, ನಮ್ಮ ಸೋದರ ಸಂಘ ಇನ್ನೂ ಒಂದಿದೆ, ಪ್ರಕಾಶಕರ ಸಂಘ, ನಾವೆಬ್ಬರನ್ನೂ ಸೇರಿಸ್ಕೊಂಡಿದ್ದೀವಿ. ಇಬ್ಬರು ಸೇರಿ ಹೋರಾಟ ಮಾಡ್ತೀವಿ ನಾವು ಅವಾಗವಾಗ. ಹೋರಾಟ ಅಂತಂದರೆ ಏನು ಮಾಡೋಕ್ಕಾಗಲ್ಲ ನಾವು, ಸಾಹಿತಿಗಳು 50 ಜನ 100 ಜನ ಸೇರಲ್ಲ, ಸೇರ್ಸೋಕ್ಕಾಗಲ್ಲ ನಾವು. ಏಕೆಂದರೆ ಬರೆಯೋರು ಪ್ರಕಟಣೆ ಮಾಡೋರು ಎಲ್ಲರೂ ಬಡಪಾಯಿಗಳು. ಹಾಗಾಗಿ ಸೇರಿಕೊಂಡು ಈ ಕೆಲವು ಕೆಲಸಗಳನ್ನು ಮಾಡ್ತಾ ಬರ್ತಾ ಇದ್ದೀವಿ. ಈ ನಾವು ಪ್ರಶಸ್ತಿನ ಯಾತಕ್ಕಾಗಿ ಕೊಡೋದಕ್ಕೆ ಶುರು ಮಾಡೋದು? ಈ ಸಾಹಿತಿಗಳನ್ನೂ ಪ್ರಕಾಶಕರನ್ನು ಮುದ್ರಕರನ್ನು ಯಾರು ಕೇಳೋರೇ ಗತಿ ಇಲ್ಲದ ಕಾಲ ರೀ. ಇವತ್ತು ಕೂಡ ನಮ್ಮನ್ನು ಯಾರು ಗುರುತಿಸೋಲ್ಲ. ನಿಮಗೆ ಎಲ್ಲರೂ ನೋಡಿದ್ದೀರಾ, ರಾಜ್ಯೋತ್ಸವ ಪ್ರಶಸ್ತಿ ಕೊಡ್ತಿದ್ದಾರೆ ಯಾರಿಗಾದ್ರು. ನಾವೆಷ್ಟೆಲ್ಲ ಸಾಹಸ ಮಾಡ್ತೀವ್ರಿ, ಎಂಥ ಜ್ಞಾನ ಭಂಡಾರನ ಹಂಚ್ತೀವಿ, ಪುಸ್ತಕ ಪ್ರಕಟಿಸ್ತೀವಿ, ಮುದ್ರಿಸ್ತೀವಿ. ಇಂಥ ಒಂದು ಕಾರ್ಯಕ್ರಮವನ್ನು ಮಾಡ್ಕೊಂಡು ಬರ್ತಿರೋರನ್ನ ಗುರುತಿಸುವಂಥ ಕಾಲುವೆ ಇರಲಿಲ್ಲ. ಕೆಲವರು ಮಾತಾಡ್ತಾರೆ, ಈ ಪ್ರಶಸ್ತಿ ಅನ್ನೋದು ಫ್ಯಾಕ್ಟ್ರಿ ಆಗೋಗ್ಬಿಡುತ್ತೆ, ಅದಾಗೋಗ್ಬಿಡುತ್ತೆ. ಅಲ್ರಿ, ನಮ್ಮ ಸಾಹಿತಿಗಳನ್ನಾಗಲಿ ಪ್ರಕಾಶಕರನ್ನಾಗಲಿ ಮುದ್ರಕರನ್ನ ಯಾರು ಗುರುತಿಸ್ತಾರೆ? ಯಾವ ಸರ್ಕಾರವೂ ಗುರುತಿಸೋಲ್ಲ. ಅಂಥ ಸಮಯದಲ್ಲಿ ನಾವು ಗುರುತಿಸಿ ಅವರನ್ನು, ಅವ್ರೇನೇನು ಸಾಧನೆ ಮಾಡಿದ್ದಾರೆ, ಎಷ್ಟು ಬರೆದಿದ್ದಾರೆ, ಎಷ್ಟು ಮುದ್ರಿಸಿದ್ದಾರೆ, ಇದೆಲ್ಲ ಗುರುತಿಸಿ ನಾವು ಅವ್ರಿಗೊಂದು ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹ ಕೊಡೋದಷ್ಟೇ ಇದು ಪ್ರಶಸ್ತಿ ಅಂತಂದರೆ. ಈ ನಾನಂತೂ ಈ ಪ್ರಶಸ್ತಿಗೆ ಏನಾರು ಕರೆದು ಬಿಟ್ರೆ 3 ಗಂಟೆ ಮುಂಚೆ ಹೋಗಿ ಚಾಪೆ ಹಾಸ್ಕೊಂಡು ಮಲಗ್ಬಿಡ್ತೀನಿ, ಯಾಕೆಂದ್ರೆ ಪ್ರಶಸ್ತಿ ಬರಲಿ. ನಮ್ಮಲ್ಲಿ 11 ಗಂಟೆ ಅಂದರೆ 12:45 ಬರೋರು ಇದ್ದಾರೆ ಅಂತ ನಾನಾದರೂ ಭಾವಿಸ್ತೀನಿ. ಯಾಕೆಂದರೆ ಒಂದು ಸಮಾರಂಭ ಮಾಡೋದು ಸಲೀಸಲ್ಲ, ಸುಲಭನೂ ಅಲ್ಲ, ತುಂಬ ಖರ್ಚು ಬರುತ್ತೆ. ಅದಕ್ಕೆ ಸಾಹಸಗಳು ಎಷ್ಟು ಮಾಡಬೇಕು, ಈ ಗೋಡೆಗೆ ಅಂಟಿಸೋತವಿಂದ ಹಿಡಿದು ಆ ಹೊರಗಡೆ ಇದಕ್ಕೆ ಕಟ್ಟೋವರೆಗೂ ಎಷ್ಟೆಲ್ಲ ಕೆಲಸ ಇರುತ್ತೆ ಕಣ್ರಿ. ಇದೆಲ್ಲ ಮಾಡಿದಾಗ ಅದನ್ನು ನೀವು ಪ್ರೀತಿಯಿಂದ ಭಾಗವಹಿಸಿ ಎಲ್ಲರೂ ಎಲ್ಲ ನೋಡಿ ಖಾಲಿ ಹೊಡಿತಾ ಇದೆ. ನಮ್ದು ಯಾವ ಫಂಕ್ಷನ್ನು ಈ ಥರ ಖಾಲಿ ಹೊಡೆದಿರಲಿಲ್ಲ. ನಾವು ಅದಕ್ಕೆ ಗಾಂಧಿ ಭವನದಲ್ಲಿ ಜಾಸ್ತಿ ಇಡಿಸುತ್ತೆ ಅಂತ ಇಲ್ಲಿ ಸಮಾರಂಭ ಮಾಡ್ತೀವಿ. ಇಲ್ಲ ಅಂತಂದರೆ BMCನಲ್ಲೋ ಈ ಶೇಷಾದ್ರಿಪುರಮಲ್ಲಿ ಫ್ರೀಯಾಗಿ ಕೊಡ್ತಾರೆ ಉಚಿತವಾಗಿ ನಮಗೆ ಹಾಲ್, ಅಲ್ಲಿ ಮಾಡ್ತಿದ್ವಿ. ಇಲ್ಲಿ 10,000 ರೂಪಾಯಿ ಕೊಟ್ಬಿಟ್ಟು ಜನನೂ ಸೇರಲ್ಲ. ಇಂಥ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವೇ ಇಲ್ಲ ಅಂತಂದ್ರೆ ನಾವು ಯಾಕೆ ಮಾಡಬೇಕು ಅನ್ನೋದ್ರ ಬಗ್ಗೆ ಜಿಜ್ಞಾಸೆ ಬಂದ್ಬಿಟ್ಟದೆ ಈ ಸಮಾರಂಭದಿಂದ. ಏನಾರ ಇರಲಿ, ನಾವು ಈ ಸಂಘ ಕಟ್ಟಿದ ಉದ್ದೇಶ Kannada ಪುಸ್ತಕೋದ್ಯಮದ ಸರ್ವತೋಮುಖ ಅಭಿವೃದ್ಧಿ ಹಾಗೂ ಸಮಾಜದಲ್ಲಿ ಓದುವ ಅಭಿರುಚಿಯನ್ನು ಬೆಳೆಸುವ ಮೂಲಕ ಪುಸ್ತಕ ಸಂಸ್ಕೃತಿಗೆ ಪೂರಕವಾಗಿ ಜ್ಞಾನದಾಸೋಹದಲ್ಲಿ ತೊಡಗಿಸಿಕೊಳ್ಳುವ ಸದುದ್ದೇಶದಿಂದ ಕಳೆದ 21 ವರ್ಷದಿಂದ ನಾವು ಈ ಕೆಲಸನ ಮಾಡ್ಕೊಂಬರ್ತಾ ಇದ್ದೀವಿ. ಈ ತನಕ ಉದಯೋನ್ಮುಖ ಬರಹಗಾರರ 8 ಕೃತಿಗಳನ್ನು ಪ್ರಕಟಣೆ ಮಾಡಿ ಅವ್ರನ್ನ ಸಾಹಿತ್ಯ ಲೋಕಕ್ಕೆ ತಲುಪಿಸಿದ್ದೀವಿ. ನೂರಾರು ಪುಸ್ತಕಗಳನ್ನು ಬಿಡುಗಡೆ ಮಾಡುವ ಮೂಲಕ ಈ ಸಾಹಿತ್ಯ ಸೇವೆಯನ್ನು ಕೂಡ ಮಾಡ್ಕೊಂಬರ್ತಾ ಇದ್ದೀವಿ. ಇದೆಲ್ಲದಕ್ಕಿಂತ ಹೆಚ್ಚಿನ ಕೆಲಸ ಅಂತಂದರೆ ನಾವು ಮಾಡ್ತಾ ಇರೋದು 100 ಶಾಲೆಗೆ 100 ಪುಸ್ತಕ ಅನ್ನೋ ಒಂದು ಯೋಜನೆಯನ್ನು ತಂದ್ವಿ. ಈ ಯೋಜನೆಯನ್ನು ತಂದು ಈಗ 9ನೇ ವರ್ಷಕ್ಕೆ ಬರುತ್ತೆ. ಈ ಯೋಜನೆಯ ಉದ್ದೇಶ ಏನು ಅಂತಂದರೆ ಈ ಮಕ್ಕಳಲ್ಲಿ ಪುಸ್ತಕ ಓದುವ ಅಭಿರುಚಿಯನ್ನು ಬೆಳೆಸುವಂಥ ಯೋಜನೆ ಇದು. ನಾವೇನು ಮಾಡ್ತೀವಿ, ಪತ್ರಿಕೆಯಲ್ಲಿ ಪ್ರಕಟಣೆ ಕೊಡ್ತೀವಿ, ಮಕ್ಕಳಿಗಾಗುವಂಥ ವಿಜ್ಞಾನದ್ದು ನೀತಿ ಕಥೆಗಳು ಇಂಥ ಪುಸ್ತಕಗಳನ್ನು ಕೊಡಿ ಅಂತ ಕೇಳ್ತೀವಿ. ಕೆಲವು ದಾನಿಗಳು, ಪ್ರಕಾಶಕರು, ಬರಹಗಾರರು ಎಲ್ಲರೂ ಕೊಡ್ತಾರೆ. ಅದರಲ್ಲಿ ಒಂದು 15,000 ಬರುತ್ತೆ. ಅದರಲ್ಲಿ ಒಂದು 5,000 ತೆಗೆದು 10,000ನ ಆಯ್ಕೆ ಮಾಡಿ ಅದನ್ನು 100 ಬಂಡ್ಲು ಕಟ್ಟಿ ಅದನ್ನು ಸಾಹಸ ಮಾಡಿ ಅದೆಲ್ಲ ಒಂದು ಲಾರಿಗೆ ತುಂಬಿಕೊಂಡೋಗಿ ಒಂದು ಜಿಲ್ಲೆಗೆ ಹೋಗ್ತೀವಿ. ಅದಕ್ಕೆ ಮುಂಚೆ ನಾವು ಜಿಲ್ಲೆಯಲ್ಲಿ 100 ಶಾಲೆನ ಆಯ್ಕೆ ಮಾಡಿಕೊಡ್ಲಿಕ್ಕೆ DDPI ಅವರನ್ನು ಕೇಳಿರ್ತೀವಿ. ಅವರೊಂದು ಪಟ್ಟಿ ಕೊಟ್ಟಿರ್ತಾರೆ. ಅವರಷ್ಟು ಜನ ಶಿಕ್ಷಕರು ಬಂದು ಆ ಪುಸ್ತಕನ ಸ್ವೀಕಾರ ಮಾಡ್ತಾರೆ. ಇದೇ ಥರ ಒಂದು ಸಮಾರಂಭ ವ್ಯವಸ್ಥೆ ಮಾಡ್ತೀವಿ ಆ ಊರಲ್ಲಿ. ಇದೇ ಥರ ಮುಖ್ಯ ಅತಿಥಿಗಳು ಕರಿತೀವಿ, ಅವರಿಂದ ಕೊಡಿಸ್ತೀವಿ. ಸಾಲಾಗಿ ಬಂದು ತಗೊಂಡೋಗ್ತಾರೆ. ಅವ್ರಿಗೊಂದಿಷ್ಟು ಉಪಕಾರ ಕೊಟ್ಟು ಆ ಪುಸ್ತಕನ ಕಪಾಟಲ್ಲಿ ಇಡಬೇಡಿ, ದಯವಿಟ್ಟು ಮಕ್ಕಳಿಗೆ ವಾರದಲ್ಲಿ ಒಂದು ಪೀರಿಯಡ್ ಆದರೂ ಮುಟ್ಟಿಸ್ ನೋಡಿಸಿ, ಪುಸ್ತಕ ಓದೋ ಹವ್ಯಾಸನ ಬೆಳೆಸಿ ಅನ್ನೋ ಉದ್ದೇಶ ಇಟ್ಕೊಂಡು ಇಲ್ಲಿವರೆಗೆ ಪ್ರಥಮವಾಗಿ ಬೆಂಗಳೂರು ಗ್ರಾಮಾಂತರ, ಚಾಮರಾಜನಗರ, ಧಾರವಾಡ, ತುಮಕೂರು, ಮೈಸೂರು, ಮಂಡ್ಯ, ಶಿವಮೊಗ್ಗ, ಚಿಕ್ಕಮಗಳೂರು ಈ 8 ಜಿಲ್ಲೆಯ 800 ಸರ್ಕಾರಿ ಪ್ರಾಥಮಿಕ ಶಾಲೆಗಳಿಗೆ 80,000 ಪುಸ್ತಕಗಳನ್ನು ನಾವು ಇಲ್ಲಿವರೆಗೆ ಹಂಚಿಕೆ ಮಾಡಿದ್ದೀವಿ.
ಈ ವರ್ಷ ಚಿತ್ರದುರ್ಗ ಜಿಲ್ಲೆ, ಅದು ಈ ವಿದ್ಯಾವಂತಿಕೆಯಲ್ಲಿ ಭಾರಿ ಹಿಂದುಳಿದ ಜಿಲ್ಲೆ ಅಂತ ಅನಿಸುತ್ತೆ. ಆ ಜಿಲ್ಲೆಯಲ್ಲಿ ನಮ್ಮ ಗೆಳೆಯ ಈ ಸೂರ್ಯ ಶ್ರೀನಿವಾಸ್ ಅವರು ಚಿಕ್ಕಮಗಳೂರಿನಲ್ಲಿ ಕೊಟ್ಟಾಗ ಅವರು ಅಧ್ಯಕ್ಷರಲ್ಲಿ ಈ ಸಾಹಿತ್ಯ ಪರಿಷತ್ಗೆ ಅವರು ಶಿವಸ್ವಾಮಿ ಅಂತ ಅಧ್ಯಕ್ಷರಿದ್ದಾರೆ. ಅವ್ರ ಮೂಲಕ ಚಿತ್ರದುರ್ಗ ಜಿಲ್ಲೆಗೆ ಕೊಡ್ಸೋಣ ಈ ಸಲ ಅಂತಂದರು. ಈ ಸಲ ಚಿತ್ರದುರ್ಗ ಜಿಲ್ಲೆ ಕೊಡಬೇಕು ಅಂತ ನಾವು ಮಾಡಿದ್ದೀವಿ. ಮುಂದಿನ ತಿಂಗಳಲ್ಲಿ ಪ್ರಕಟಣೆ ಹೊರಡಿಸ್ತೀವಿ. ನೀವೆಲ್ಲರೂ ಸಾಧ್ಯ ನಿಮ್ಮಲ್ಲಿ ಪುಸ್ತಕ ಇಲ್ಲದೆ ಹೋದರೂ ಕೂಡ ಒಳ್ಳೊಳ್ಳೆ ಪುಸ್ತಕ ಕೊಡಿಸ್ಬೋದು ನೀವು ಅಂಗಡಿಗಳಲ್ಲಿ, ಅದೇನು ದೊಡ್ಡದಾಗಲ್ಲ. ಈ ಮಕ್ಕಳಿಗಾಗೋದು ಸಣ್ಣ ಪುಸ್ತಕಗಳು ಒಂದು 50 ರೂಪಾಯಿ, 60 ರೂಪಾಯಿ, 30 ರೂಪಾಯಿಂದ ಇರುತ್ತವೆ. ಅಂಥದ್ದು ಒಂದು 100 ಪುಸ್ತಕ ಕೊಡಿಸಿದ್ರೆ ನಿಮ್ಮದು ದಾನ ಸೇರುತ್ತೆ ಅದರಲ್ಲಿ. ಈ ದಾನ, ಈ ದಾಸೋಹ ಏನಿದೆ ಅಂತಂದರೆ, ಈ ವಿದ್ಯಾ ದಾಸೋಹ ಇದೆಯಲ್ಲ, ಇದು ತುಂಬ ಅದ್ಭುತವಾದ್ದು. ಹಾಗಾಗಿ ನಿಮ್ಮನ್ನೆಲ್ಲ ಈ ಮೂಲಕ ಕೇಳ್ಕೊತೀನಿ. ಅದ್ರ ಜೊತೆಗೆ ವಾರ್ಷಿಕ ಪ್ರಶಸ್ತಿ ಅಂತ ಶುರು ಮಾಡಿದ್ವಿ. ಮೊದಲು ಪ್ರತಿ ಬರಹಗಾರರು ಮತ್ತು ಒಬ್ಬ ಪ್ರಕಾಶನಕ್ಕೆ ಕೊಟ್ಕೊಂಬಂದ್ವಿ. ಯಾಕೆಂದರೆ ಇಬ್ಬರಿದ್ದೀವಲ್ಲ ಸಂಘದಲ್ಲಿ, ಬರಹಗಾರ ಮತ್ತು ಪ್ರಕಾಶಕ. ಹಾಗಾಗಿ ಆ ನಂತರ ಏನಾಯಿತು, ಯುವಕರನ್ನ ಯಾಕೆ ಬಿಡಬೇಕು ಅಂತ ಯುವ ಬರಹಗಾರರನ್ನೊಬ್ಬರು ಸೇರಿಸ್ಕೊಂಡ್ವಿ. ಆ ನಂತರ ನಮ್ಮ ಅಶೋಕ್ ಕುಮಾರ್ ಅವರು ಮುದ್ರಣಕಾರರ ಸಂಘ ಯಾಕೆ ಬಿಡ್ತೀರಿ ನೀವು, ನಮ್ಮನ್ನು ಜೊತೆಗೆ ಇಟ್ಕೊಳ್ಳಿ ಸರ್ ಅಂತೇಳಿ ಅವರು ಯಾರನ್ನು ಸೂಚಿಸ್ತಾರೋ ಅಂಥ ಒಬ್ಬರಿಗೆ ಮುದ್ರಣ ರತ್ನ ಅನ್ನೋ ಪ್ರಶಸ್ತಿ ಕೂಡ ಈಗಾಗಲೇ 4 ವರ್ಷದಿಂದ ಕೊಟ್ಕೊಂಡ್ಬರ್ತಾ ಇದ್ದೀವಿ. ಈ ಪ್ರಶಸ್ತಿ ಈಗಾಗಲೇ 35 ಜನಕ್ಕೆ ಈ ಪ್ರಶಸ್ತಿ ಕೊಟ್ಟಿದ್ದೀವಿ. ಅದನ್ನು ಸುಧಾರಿಸ್ತಾ ಸುಧಾರಿಸ್ತಾ ವರ್ಷದ ಲೇಖಕ, ವರ್ಷದ ಪ್ರಕಾಶಕ ಹಿಂಗೆಲ್ಲ ಇದ್ದದ್ದನ್ನು ಅದಕ್ಕೆ ರತ್ನ ಕೊಡೋಣ, ಎಲ್ಲರೂ ಕೊಡ್ತಾರೋ ನಾವ್ಯಾಕೆ ರತ್ನ ಮಾಡಬಾರ್ದನ್ನ ಅಂತೇಳಿ ಸಾಹಿತ್ಯ ರತ್ನ ಉತ್ತಮ ಇವರಿಗೆ ಲೇಖಕರಿಗೆ, ಯುವ ಸಾಹಿತ್ಯ ರತ್ನ ಅವ್ರಿಗೆ ಎನ್ಕರೇಜ್ ಮಾಡೋ ಉದ್ದೇಶದಿಂದ ನಾವು ಈ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಪುಸ್ತಕ ರತ್ನ ನಮ್ಮ ಪ್ರಕಾಶಕರಿಗೆ, ಆ ಪ್ರಕಟಣೆಯಲ್ಲಿ ನಾವು ಗುಣಮಟ್ಟವನ್ನು ನೋಡಿ ಎಂಥ ಪ್ರಕಟಣೆ ಮಾಡ್ತಾರೆ ಅಂತ ಇವರಿಬ್ಬರದ್ದು ಪುಸ್ತಕ ಆಯ್ಕೆ ಮಾಡಿಬಿಡ್ತೀವಿ. ಆದರೆ ನೆಕ್ಸ್ಟ್ ಬರುತ್ತಲ್ಲ ಎರಡು, ಅದರಲ್ಲಿ ಸಮಸ್ಯೆ ಆಗುತ್ತೆ. ಹಾಗಾಗಿ ಈ ಪುಸ್ತಕ ಯಾವ ಥರ ಮಾಡಿದ್ದಾರೆ, ಎಂಥವ್ರದ್ದು ಮಾಡಿದ್ದಾರೆ, ಅದರಿಂದ ಸಮಾಜಕ್ಕೆ ಏನು ಸಿಗುತ್ತೆ ಅನ್ನೋದನ್ನೆಲ್ಲ ಪರಿಗಣಿಸಿ ಒಂದು ಪುಸ್ತಕ ರತ್ನ ಕೊಡ್ತೀವಿ. ಆಮೇಲೆ ಮುದ್ರಣ ರತ್ನನ ಅವ್ರು ಯಾರು ಸೂಚಿಸ್ತಾರೋ, ಕರ್ನಾಟಕ ಮುದ್ರಣಕಾರರ ಸಂಘದಿಂದ ಯಾರನ್ನು ಸೂಚಿಸ್ತಾರೋ ಅವರಿಗೆ ಕೊಡ್ತಾ ಬಂದಿದ್ದೀವಿ. ಇದಿಷ್ಟು ನಮ್ಮ ಕಾರ್ಯಕ್ರಮಗಳು. ಇದ್ರ ಜೊತೆಗೆ ನಾವು ಹಾರ ಹಾಕಕ್ಕೆ ಹೋಗಲ್ಲ ಎಲ್ಲೂ ಯಾವುದೇ ಕಾರ್ಯಕ್ರಮಕ್ಕೆ. ಇಲ್ಲೇನೋ ಗೊತ್ತಾಗದೆ ಈ ತಂದು ಇಲ್ಲೆಲ್ಲ ಹೂ ಮುಡಿಸ್ಬಿಟ್ಟಿದ್ದಾರೆ, ಅದ್ರ ಬದಲು ಒಂದು ಸಣ್ಣ ಪುಸ್ತಕ ತಂದು ಹಂಚ್ಬೋದಾಗಿತ್ತು ಅಂತ ನಾನು ನಮ್ಮ ಹುಡುಗರಿಗೆ ಚಾರ್ಜ್ ಮಾಡಿದೆ ಆಗಲೇ. ಯಾಕೆ ಅಂತಂದರೆ ಇದು ಮಾಸ ಹೋಗುತ್ತೆ, ಹಾಳಾಗೋಗುತ್ತೆ. ಅದಕ್ಕೆ ನಾವು ಎಲ್ಲೂ ಹಾರ ಹಾಕಕ್ಕೆ ಹೋಗಲ್ಲ. ಹಾರದ ಬದಲು ಪುಸ್ತಕ ಕೊಡ್ತೀವಿ, ನಾಲ್ಕು ನಾಲ್ಕು ಪುಸ್ತಕ ಸೇರಿಸ್ಬಿಟ್ಟು ಗಿಫ್ಟ್ ಪಾಕೆಟ್ ಮಾಡಿ. ಯಾಕೆಂದರೆ ಗಿಫ್ಟ್ ಥರ ಕೊಡಬೇಕದು, ಅದರಲ್ಲೇ ಇರೋದು ಜ್ಞಾನ. ಜ್ಞಾನ ಹಂಚೋ ಕೆಲಸ ಮಾಡ್ತಿರೋರು ನಾವೆಲ್ಲ. ಹಾಗಾಗಿ ಈ ಕೆಲಸವನ್ನು ಮಾಡ್ಕೊಂಬರ್ತಾ ಇದ್ದೀವಿ. ಇನ್ನು ಈ ವಿಶ್ವ ಪುಸ್ತಕ ದಿನ ಒಂದು ಆಚರಣೆ ಮಾಡ್ತೀವಿ ಪ್ರತಿ ವರ್ಷ. ಅದರಲ್ಲಿ ಏನು ಮಾಡ್ತೀವಿ, ಈ ಕೆಲವ್ರನ್ನ ಗುರುತಿಸೋದೇ ಇಲ್ಲ ರೀ, ಮೂಲೆ ಗುಂಪಾಗಿರೋ ಕೆಲವರು ಇದ್ದಾರೆ, ಈ ಪುಸ್ತಕದ ಬಗ್ಗೆ ಅಭಿರುಚಿ ಬೆಳೆಸ್ಕೊಂಡಿರೋರು. ಆಮೇಲೆ ಸಣ್ಣ ಪುಟ್ಟ ಪ್ರಕಾಶಕರಿದ್ದಾರೆ ಕೆಲವರು, ಅವರು ಮೂಲೆಯಲ್ಲೇ ಸೇರ್ಕೊಂಡ್ಬಿಟ್ಟಿದ್ದಾರೆ, ಈಚೆಗೆ ಬರೋದೇ ಇಲ್ಲ, ಒಳ್ಳೊಳ್ಳೆ ಕೆಲಸಗಳು ಮಾಡ್ತಿರ್ತಾರೆ. ಆಮೇಲೆ ಈ Kannada Sahithya ಕೆಲಸ ಮಾಡ್ತಾರೆ, ಯಾರೋ ಒಬ್ಬ ಲೇಡಿ ಆ ಧ್ವಜ ಇಟ್ಕೊಂಡು ಎಲ್ಲ ಕಾರ್ಯಕ್ರಮದಲ್ಲೂ ಕನ್ನಡದ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅಂಥವ್ರನ್ನ ಪತ್ತೆ ಹಚ್ಚಿ ನಾವು ಗುರುತಿಸಿ ಒಂದು 4 ಜನಕ್ಕೆ ಪ್ರತಿ ವರ್ಷ ಅವರಿಗೆ ಸನ್ಮಾನ ಮಾಡಿ ಒಂದು ಮೊಮೆಂಟು ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸುವಂಥ ಯೋಜನೆಯೂ ಕೂಡ ಇದರಲ್ಲಿ ಹಾಕೊಂಡ್ಬಂದಿದ್ದೀವಿ. ಇದಿಷ್ಟು ನಮ್ಮ 21 ವರ್ಷಗಳಲ್ಲಿ ಮಾಡ್ಕೊಬತ್ತಿರತಕ್ಕಂಥ ಕಾರ್ಯಕ್ರಮ. ನಾವು ಎಲ್ಲಿ ಸಂಕಟಗಳನ್ನು ಎದುರಿಸ್ತಿದ್ದೀವಿ ಅಂತಂದರೆ, ಈ ಪುಸ್ತಕೋದ್ಯಮದಲ್ಲಿ ತುಂಬ ಸಮಸ್ಯೆಗಳಿದೆ ರೀ. ನಾನು ಆ ಇಲಾಖೆ ಹುಟ್ಟುತ್ತಾವಿಂದನೂ ನೋಡ್ತಿದ್ದೀನಿ. ಹೆಚ್ಚು ಕಮ್ಮಿ NT ಬಗ್ರಿಯವರಿದ್ದರು ಡೈರೆಕ್ಟ್ರಾಗಿ, 60 ವರ್ಷ ಆಯ್ತಾ ಬಂತು ಹೆಚ್ಚು ಕಮ್ಮಿ, ಅಲ್ಲಿಂದನೂ ನಾನು ನೋಡ್ಕೊಂಡ್ ಬಂದಿದ್ದೀನಿ. ಪ್ರತಿ ಹಂತದಲ್ಲೂ ಬದಲಾವಣೆ ಆಗ್ತಾ ಹೋಗುತ್ತೆ. ಆದರೆ ಯಾರೂ ಕೂಡ ಲೇಖಕರಿಗೆ ಪ್ರಕಾಶಕರಿಗೆ ಅನುಕೂಲ ಆಗುವಂಥ ಕೆಲಸಗಳನ್ನು ಮಾಡ್ತಿಲ್ಲ. ಮುಳುಗಿಸೋ ಕೆಲಸ ಮಾಡ್ತಾರೆ. ಪುಸ್ತಕದ ಯೋಜನೆನೇ ಮುಳುಗಿಸ್ಬಿಡ್ಬೇಕು ಅಂತ ಯೋಚನೆ ಮಾಡ್ತಾರೆ. ಈಗ ಸಗಟು ಖರೀದಿನೇ ಮುಳುಗಿಸ್ಬಿಡ್ಬೇಕು ಅಂತಾರಂತೆ. ಅದೆಲ್ಲ ಆಗಬಾರ್ದು. ಯಾರೋ ಗಾಳಿಲೋಗೋ ಹಾದಿ ಬೀದಿ ಮಾತು ನಮ್ಗೆ ಬೇಕಾಗಿಲ್ಲ. ನನ್ನ ಆಲೋಚನೆ ಕೆಲವಿದ್ದಾವೆ. ದಯಮಾಡಿ ಈ ನಮ್ಮದು ಸಂಘ ಇದಕ್ಕೋಸ್ಕರನೂ ಬಡದಾಡಬೇಕಾಗತ್ತೆ ನಾವು. ಯಾಕೆಂದ್ರೆ ನಾವು ಉದ್ಯಮ ಬದುಕಿಸ್ಕೋಬೇಕಾಗಿದೆ, ಪುಸ್ತಕೋದ್ಯಮ ಬೆಳೆಸಬೇಕಾಗಿದೆ. ಆಮೇಲೆ ಇದು ಗ್ರಾಮಾಂತರ ಪ್ರದೇಶಕ್ಕೂ ಪುಸ್ತಕಗಳು ಹೋಗಬೇಕು. ನಾವು ಎಲ್ಲೋ ಓದ್ಬಿಟ್ಟು ಯಾರ್ದೋ 4 ಜನದ್ದು ಪ್ರಕಟಣೆ ಕೊಟ್ಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಪ್ರಚಾರ ಕೊಟ್ಬಿಟ್ಟು ಮಾಡೋದಲ್ಲ, ಇಡೀ ಸಮಾಜಕ್ಕೆ ಮುಟ್ಬೇಕದು. ಪ್ರತಿಯೊಬ್ಬ ಓದುಗನಿಗೂ ಅದು ಮುಟ್ಟಬೇಕು. ಆಮೇಲೆ ಓದುಗರ ಸಂಖ್ಯೆಯನ್ನು ಹೆಚ್ಚು ಮಾಡುವಂಥ ಪುಸ್ತಕಗಳನ್ನು ಪ್ರಕಟಿಸುವಂಥ ಕೆಲಸನ ನಮ್ಮ ಪ್ರಕಾಶಕರು ಮಾಡಬೇಕಾಗತ್ತೆ. ಅದಕ್ಕೆ ನನ್ನ ಕಳಕಳಿ, ನಮ್ಮ ಮೇಡಮ್ ಅವರು ಬಂದಿದ್ದಾರೆ. ಕಳೆದ ವರ್ಷ ಇದೇ ಮೇಲ್ಗಡೆ ಹಾಲಲ್ಲಿ ಸಿದ್ದರಾಮಯ್ಯನವರು ಬಂದಿದ್ದರು ಮುಖ್ಯಮಂತ್ರಿಗಳಾಗಿ. ಪ್ರಥಮ ಸಭೆ ನಮ್ಮದು. ಆ ಸಭೆಯಲ್ಲಿ ಇದೇ ಪ್ರಶಸ್ತಿ ಸಮಾರಂಭಕ್ಕೆ ಕರೆಸಿದ್ವಿ. ಅಲ್ಲಿ ನಮ್ಮ ಮನವಿಗಳನ್ನು ಮಂಡಿಸಿದ್ವಿ. ಸುಮಾರು ಹೊತ್ತಿದ್ರು ನಮ್ಮ ಜೊತೆ ಬಂದವರು. 11 ಗಂಟೆಗೆ ಸ್ಟಾರ್ಟ್ ಆಗಿದ್ದದು ಕಾರ್ಯಕ್ರಮ, 3 ಗಂಟೆವರೆಗೂ ನಮ್ಮ ಜೊತೆ ಇದ್ರು ಅವರು. ಇದ್ದು ಕೆಲವು ಇದೆಲ್ಲ ಡಿಮ್ಯಾಂಡ್ಗಳೆಲ್ಲ ಇಟ್ಟಿದ್ವಿ. ಭಾರಿ ಪ್ರೀತಿ ಇದೆ ಅವರಿಗೆ, ಸಾಹಿತ್ಯದ ಬಗ್ಗೆ, ಸಾಹಿತಿಗಳ ಬಗ್ಗೆ ಗೌರವ ಇದೆ. ಅದರಿಂದ ನಾನು ನಿಮ್ಮಲ್ಲಿ ನಮ್ಮ ಆಯುಕ್ತರಾಗಿ ಹೊಸದಾಗಿ ಬಂದಿದ್ದೀರಿ, ನೀವು ಏನೋ ನಮ್ಮ ಇಲಾಖೆನ ಬೆಳೆಸಿ ಉಳಿಸಿ ನಮಗೆಲ್ಲ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ 24ನೇ ಸಾಲಲ್ಲಿ ಮಾರ್ಚಲ್ಲಿ ನಾವು ಸಪ್ಲೈ ಮಾಡಿರುವಂಥ 13.5 ಕೋಟಿ ರೂಪಾಯಿ ಬಾಕಿ ಇದೆ. ಅದನ್ನು ದಯಮಾಡಿ ಅವರು ಮೊದಲನೇ ಇದ್ರ ಮೇಲೆ ತುರ್ತಾಗಿ, ಅದೇ 20ನೇ ಸಾಲು ಖರೀದಿ ಮಾರ್ಚ್ 24ರಲ್ಲಿ ಇದು ಮಾಡಿ ಸಪ್ಲೈ ಮಾಡಿರೋದು, ದಯಮಾಡಿ ಅದನ್ನು ಸೆಟಲ್ ಮಾಡಿ ಅಂತಲೂ. ಈ ಸಗಟು ಖರೀದಿ ಯೋಜನೆ ಯಾಕೆ ಮಾಡಿದ್ದಾರೆ? ನಾವೇ ಹೊಡೆದಾಡಿ ಬಡದಾಡಿ ಸ್ಟ್ರೈಕ್ಗಳು ಮಾಡಿ ಕೂಗಾಡಿ ಮಾಡ್ತಿದ್ದೀವಿ. ಅದು ಯಾಕೆ? ಪುಸ್ತಕದ ಅಂಗಡಿ ಸಿಗಲ್ಲ ಇಲ್ಲವೇ ನಿಮಗೆ. ಈ ಲಿಕ್ಕರ್ ಶಾಪ್ಗಳು ಎಷ್ಟು ಬೇಕು ನಿಮಗೆ, ಹಾದಿ ಬೀದಿಲೆಲ್ಲ ಸಿಗ್ತವೆ. ಹಾಗಾಗಿ ಲಿಕ್ಕರ್ ಕುಡ್ಸಿ ಹಾಳು ಮಾಡೋದ್ರ ಬದಲು ಜ್ಞಾನ ಹಂಚು ನಾನು ಪುಸ್ತಕದ ಮೂಲಕ ಅನ್ನೋದು ನನ್ನ ಅಭಿಲಾಷೆ. ಹಾಗಾಗಿ ಅದನ್ನು ನೀವು ಈಗಿರೋದೇನು 300 ಕಾಪಿ ತಗೋತಿದ್ದೀರೋ ಅದನ್ನು 500 ಪ್ರತಿ ಮಾಡಿ. 25 ಕೋಟಿ ರೂಪಾಯಿ ಅದೇ ಮೇಲ್ಗಡೆ ಸಭಾಂಗಣದಲ್ಲಿ 10 ಕೋಟಿ ರೂಪಾಯಿ ಬಜೆಟಲ್ಲಿ ಇತಿಹಾಸದಲ್ಲಿ ಆ ಬಜೆಟಲ್ಲಿ ಬಂದಿದ್ದಂಥ ಇತಿಹಾಸ ನಿರ್ಮಾಣ ಮಾಡಿದ್ದು ಸಿದ್ದರಾಮಯ್ಯವರು. ನೀವು ಅದನ್ನು ನೆನಪು ಮಾಡಿ ಪ್ರತಿ ವರ್ಷ 25 ಕೋಟಿನ ಆ ಟೈಮ್ ಸರಿಯಾಗಿ ನೀವು ಮಾಡಿ 500 ಪುಸ್ತಕ ಖರೀದಿ ಮಾಡಿಬಿಟ್ರೆ ನಮ್ಮ ಉದ್ಯಮ ಬೆಳೆಯುತ್ತೆ, ಸಪೋರ್ಟ್ ಮಾಡ್ದಂಗಾಗುತ್ತೆ. ಇಡೀ ಜಿಲ್ಲೆ ಗ್ರಾಮಾಂತರ ಪ್ರದೇಶಕ್ಕೆ ತಲುಪ್ತವೆ. ಅದನ್ನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ. ಮತ್ತು ಈ ಪುಸ್ತಕ ಇದೆಯಲ್ಲ, 3 ವರ್ಷದ್ದು ನಿಂತೋಗ್ಬಿಟ್ಟಿದೆ ನಮ್ಮದು, 20ರದ್ದು ಈಗ ಆಗ್ತಿರೋದು, 21, 22, 23. ಈ 3 ವರ್ಷದ್ದು ನೀವು ಏನು ಬೇಡ ಅನಿಸುತ್ತೋ ತೆಗೆದಾಕಿ. ನೀವು ಸ್ಪರ್ಧಾತ್ಮಕ ಬೇಡ ಟೆಕ್ಸ್ಟ್ ಬುಕ್ ಬೇಡ ಆಗ್ಬೋದು, ಅವೆಲ್ಲ ತೆಗೆಸ್ಬಿಟ್ಟು ನೀಟಾಗಿ ಮೌಲ್ಯಯುತ ಪುಸ್ತಕಗಳನ್ನು ಈಗೇನೋ ನೀವು ಹೊಸ ಯೋಜನೆಗಳು ನಂಬ್ಕೊಂಡಿದ್ದೀರಿ, ಸಭೆಗೂ ಕರೆದಿದ್ರು, ಅಲ್ಲೆಲ್ಲ ಚರ್ಚೆ ಆಗಿದೆ, ಇದ್ರ ಬಗ್ಗೆ ಅವ್ರಿಗೆ ತುಂಬ ಆಸಕ್ತಿ ಇದೆ, ಅವ್ರು ಮಾಡ್ತಾರೆ ಅನ್ನೋ ಆಸೆ ಇದೆ. ಅದನ್ನು ನಮ್ಮ ಸಂಘದ ಇದು ಅಂತ ಹೇಳ್ಕೋಬೇಕಲ್ಲ ನಾವು ಅವ್ರ ಮುಂದೆ, ಅದನ್ನು ಹೇಳ್ತಿದ್ದೀನಿ ಅಷ್ಟೇ. ನೀವು ತಪ್ಪಾಗಿ ಭಾವಿಸ್ಲೂಬಾರ್ದು. ನೀವು ದಯಮಾಡಿ ಆ 3 ವರ್ಷದನ್ನ ಹೆಂಗಾದ್ರೂ ಮಾಡಿ ಆಯ್ಕೆ ಪ್ರಕ್ರಿಯೆ ಮುಗಿಸಿ ವಿಶೇಷ ಅನುದಾನ ಅಂತ ಒಂದಷ್ಟು ತನ್ನಿ, ಒಂದು 15-20 ಲಕ್ಷ ಕೋಟಿ, ಸಾರಿ, ಒಂದು 20-25 ಕೋಟಿ ಅಂತಂದರೆ 3 ವರ್ಷದ್ದು ಕಥಾ ಮಾಡಿಬಿಡ್ಬೋದು. ಹೆಂಗೆ ಅಂದರೆ ನೀವು ಮೌಲ್ಯಯುತ ಪುಸ್ತಕಗಳನ್ನ ಆಯ್ಕೆ ಮಾಡಿ, ಕೆಲವೆಲ್ಲ ತಗ್ಸಿ ಅದರಲ್ಲಿ, ಅದು ಇವ್ರಿಗೆ ಬಿಟ್ಟಿದ್ದು, ಆಯ್ಕೆ ಸಮಿತಿಯವ್ರಿಗೆ ಬಿಡುತ್ತೆ. ಆಯ್ಕೆ ಸಮಿತಿಯವರಿಗೆ ನೀವು ಇನ್ಸ್ಟ್ರಕ್ಟ್ ಮಾಡಿ ಅದನ್ನು ತಪ್ಪಿಸಿ ಈ 3 ವರ್ಷ ಅಪ್ಡೇಟ್ ಮಾಡಿಬಿಟ್ರೆ ನೀವು ಪ್ರತಿ ವರ್ಷ ನಮಗೆ ಯಾವ ನೋವು ಇರಲ್ಲ, ನಾವು ನಿಮ್ಮ ಹತ್ರ ಡಿಮ್ಯಾಂಡ್ ಮಾಡಲ್ಲ, ನಾವು ನಿಮ್ಮನ್ನು ಕೈ ಮುಗಿದು ಕೇಳ್ಕೊತೀವಿ, ನೀವು ಮಾಡ್ಕೊಂಡೋಗಿ ಯಾವ ಯೋಜನೆ ನಿಲ್ಲಿಸಬೇಡಿ ಅಂತ. ಆಮೇಲೆ ಪ್ರತಿ ವರ್ಷ ಈ ಡಿಸೆಂಬರು ಜನವರಿ ಹಿಂಗೆಲ್ಲ ಹೋಗ್ತಿತ್ತು ಹಿಂದಿನ ನಿರ್ದೇಶಕರಿದ್ದಾಗ ಬಜೆಟ್ ಅಪ್ರೂವ್ ಮಾಡೋದು. ಈ ಕೆಲವು ಬ್ರಾಂಚ್ಗಳಲ್ಲಿ ದುಡ್ಡಿರುತ್ತೆ, ಅಲ್ಲಿ ಪುಸ್ತಕ ತಗೊಳ್ಳೋಕೆ ಆಗ್ತಿಲ್ಲ, ಯಾಕೆಂದ್ರೆ ಬಜೆಟ್ ಅಪ್ರೂವ್ ಆಗಿಲ್ಲ ಅಂತಾರೆ. ಅದಕ್ಕೆ ದಯಮಾಡಿ ನೀವು ಅದನ್ನು ಮಾರ್ಚ್ ಏಪ್ರಿಲಲ್ಲೇ ನೀವು ಬಂದಿದ್ದೀರಿ, ನಾನು ನಿಮ್ಮ ಗಮನಕ್ಕೆ ತತ್ತಿದ್ದೀನಿ, ಅದನ್ನು ತರಿಸ್ಕೊಂಡು ನೋಡಿ. ನಮ್ಮ ಮಂಜುನಾಥ್ ಅವರೇ, ಅವರು ನಿಮಗೆ ಸಪೋರ್ಟ್ ಮಾಡ್ತಾರೆ, ಕೋಆಪ್ರೇಟ್ ಮಾಡ್ತಾರೆ, ಅದನ್ನು ಅಪ್ರೂವ್ ಮಾಡಿಸಿ ಅದನ್ನು ಬಿಡಿ ಈಚೆಗೆ ಅಂತ ಹೇಳ್ತಾನು. ಮತ್ತು ಈ 40 ಪೈಸಾ ರೇಟನ್ನು ಜಾಸ್ತಿ ಮಾಡಿ, 6 ವರ್ಷ ಆಗೋಗಿದೆ. ಅದನ್ನು ಭಾಳ ವರ್ಷಗಳಿಂದ ನಾವು ಕೇಳ್ತಾನೆ ಇದ್ದೀವಿ, ಹೇಳ್ತಾನೆ ಇದ್ದೀವಿ, ಮೀಟಿಂಗ್ ಬಂದಾಗೆಲ್ಲ ಮಾತಾಡ್ತೀವಿ, ಆಗ್ತಿಲ್ಲ. ದಯಮಾಡಿ ನೀವು ಬಂದಿದ್ದೀರಿ, ಇದಿಷ್ಟು ಈ ಒಂದು 4 ಐಟಮ್ ಮಾಡಿ. ನನಗೊಂದು ವಿಶೇಷವಾದ ಇದಾಗುತ್ತೆ, ವಿದ್ಯಾರ್ಥಿಗಳು ಮತ್ತು ಮಹಿಳೆಯರು, ಹಿರಿಯ ನಾಗರಿಕರಿಗೆ ಜ್ಞಾನಾರ್ಜನೆಗಾಗಿ ಗ್ರಂಥಾಲಯಗಳು ಬೇಕು, ಬಹು ಉಪಯುಕ್ತ ಕೂಡ. ಅದು ಬಿಟ್ಟರೆ ಬೇರೆ ಇಲ್ಲ ರೀ, ಕೆಲವು ಕಡೆ ಎಲ್ಲ ಬೇರೆ ರಿಕ್ರಿಯೇಷನ್ನೇ ಇರಲ್ಲ ನಿಮಗೆ. ಪುಸ್ತಕ ಓದೋದೇ, ಗ್ರಂಥಾಲಯಕ್ಕೆ ಹೋಗಿ ಪೇಪರ್ ತಿರುಗಿಸೋದೆ. ಈಗ ನಾವೆಲ್ಲ ಮುದುಕರಾಗಿ ರಿಟೈರ್ಡ್ ಆದವರೆಲ್ಲ ಹೋಗಿ ಕೂತ್ಕೋತಾರಲ್ಲಿ. ಹಾಗಾಗಿ ಹೋಬಳಿ ಮಟ್ಟಕ್ಕೆ ನೀವು ಗ್ರಂಥಾಲಯಗಳನ್ನು ಬೆಳೆಸುವಂಥ ಕೆಲಸ ಮಾಡಿ. ಈ ತಾಲೂಕು ಒಂದೊಂದು ಹೈಟೆಕ್ ಗ್ರಂಥಾಲಯಗಳು ಮಾಡಿ. ಈಗ ಎಂತೆಂಥದ್ದು ಏನೇನೋ ಹೋಗಿದೆ, ಹೋಗಿ ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತಾರೆ, ಸಾವಿರಾರು ಕೋಟಿ ಇದಾಕಕ್ಕೆ ಸಿಮೆಂಟ್ ರೋಡು ಅದೇನು 11 ಕೋಟಿ ಅಂತ ಒಂದು ಕಿಲೋಮೀಟ್ರಿಗೆ. ದಯಮಾಡಿ ನೀವು ಖರ್ಚು ಮಾಡಿದ್ರೆ ಒಂದು 50 ಕೋಟಿ ಖರ್ಚು ಮಾಡಿಬಿಟ್ರೆ ಈ ಯೋಜನೆಗಳೆಲ್ಲ ಆಗ್ಬಿಡುತ್ತೆ ನಮಗೆ. ಅದನ್ನು ದಯಮಾಡಿ ಮಾಡಿ ಅಂತ ಕೇಳ್ಕೊತೀನಿ. ಇದು ಇಷ್ಟನ್ನು ಮೇಡಮ್ ಹತ್ರ ಕೇಳ್ಕೊತಾ, ನೀವು ಕಸಿವಿಸಿ ಆಗಬೇಡಿ, ಏನಪ್ಪ ಸಭೆ ಕರೆದ್ಬಿಟ್ಟು ಹಿಂಗೆಲ್ಲ ಹೇಳಿದ್ರು ಅಂತ. ಅದನ್ನು ಮಾಡಲಿ, ನಿಮ್ಮ ಗಮನದಲ್ಲಿಲ್ಲ, ಹೊಸಬರು ನೀವು, ಹಾಗಾಗಿ ನಿಮ್ಮ ಗಮನಕ್ಕೆ ತಂದಿದ್ದೀನಿ ಅಂತ ಹೇಳ್ತೀನಿ. ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ 23ನೇ ಸಾಲಿನ ಪ್ರಶಸ್ತಿ ಕಾರ್ಯಕ್ರಮ, ನಮ್ಮ ಆತ್ಮೀಯರಾದಂಥ ಮೈಸೂರಿನ ಡಾಕ್ಟರ್ ಜಗದೀಶ್ ಕೊಪ್ಪ ಅವರು ಸಾಹಿತ್ಯ ರತ್ನಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ಮತ್ತು ಬೆಂಗಳೂರಿನ ಕುಮಾರಿ ರಂಜಿನಿ ರಾಘವನ್ ಅವರಿಗೆ ಯುವ ಸಾಹಿತ್ಯ ರತ್ನವನ್ನು ಕೊಡ್ತಾ ಇದ್ದೀವಿ. ಹಾಗೆ ಮೈಸೂರಿನ ಅಭಿರುಚಿ ಪ್ರಕಾಶನದವರು ತುಂಬ ಅತ್ಯುತ್ತಮವಾದ ಪ್ರಕಟಣೆಗಳೆಲ್ಲ ತಂದಿದ್ದಾರೆ ಅವರು, ಅಭಿರುಚಿ ಗಣೇಶ್ ಅವರು ಬಂದಿದ್ದಾರೆ. ಮತ್ತು ಪುಸ್ತಕ ರತ್ನ ಮುದ್ರಣಕಾರರ ಸಂಘದ ಪ್ರಾಯೋಜಕತ್ವದಲ್ಲಿ ನಮ್ಮ ಬೆಂಗಳೂರಿನ ಗೌರಿ ಲ್ಯಾಮಿನೇಟರ್ಸ್ ಅವರೊಂದು ಪ್ರಯೋಗನೇ ಮಾಡಿಬಿಟ್ರು ಒಂದು 30-40 ವರ್ಷದ ಹಿಂದೆ. ಅದೇನು ಪ್ರಯೋಗ ಅಂದರೆ ಗೌರಿ ಲ್ಯಾಮಿನೇಟರ್ಸ್ ಅಂತ ಶುರು ಮಾಡಿಬಿಟ್ರು ಚಾಮರಾಜಪೇಟೆಯಲ್ಲಿ. ನಾನು ಈ ಕಸಬೆಯಲ್ಲಿದ್ದೆ, ನಾನು ಆಗ ನಾನೇ ಮಾಡ್ತಿದ್ದೆ ಓಡಾಡ್ಕೊಂಡು. ಆ ಕೋದಂಡರಾಮನ ಹತ್ರ ತೊಗೊಂಡೋಗ್ಬಿಟ್ಟು ಅಲ್ಲಿ ಪ್ರಿಂಟ್ ಮಾಡಿಕೊಡ್ತಿದ್ರು, ಅದನ್ನು ಎತ್ಕೊಂಬಂದು ಆಟೋದಲ್ಲಿ ಸ್ಕೂಟ್ರು ಅದ್ರಲ್ಲಿ ತಂದು ಇಲ್ಲಿ ಹಾಕಿದ್ರೆ ಇವರು ಬ್ಯೂಟಿಫುಲ್ ಆಗಿ ಲ್ಯಾಮಿನೇಟ್ ಮಾಡಿಕೊಡೋರು. ಅದನ್ನು ಶುರು ಮಾಡಿದ್ದೆ ಬೆಂಗಳೂರಲ್ಲಿ ಫಸ್ಟ್ ಇವರು. ಆ ಒಂದು ಗುರುತಿಸಿರೋದು ನನಗೆ ತುಂಬ ಖುಷಿ ಆಯಿತು. ಈ ಟಂಕಸಾಲೆ ಅವ್ರದ್ದೇನೋ ಇತಿಹಾಸ ಇದೆ ಅವರ ತಾತಂದು, TN ಕೃಷ್ಣಯ್ಯರವ್ರ ಫ್ಯಾಮಿಲಿಯವರು. ಆಮೇಲೆ ನನಗೇನು ಖುಷಿ ಆಗುತ್ತೆ ಅಂದರೆ ಇಲ್ಲಿ ಬಂದಿರೋರಲ್ಲಿ ಅರ್ಧ ಭಾಗ ನಮ್ಮ ಮುದ್ರಣಕಾರರ ಸಂಘದಿಂದ ಬಂದಿದ್ದೀರಿ. ಇದು ಭಾರಿ ಹೆಮ್ಮೆಯ ವಿಷಯ ಇದು. ನೀವು ಪ್ರತಿ ಸಲನೂ ಬನ್ನಿ, ಇನ್ನೂ ಹೆಚ್ಚಾಗಿ ಕರ್ಕೊಬನ್ನಿ ಜನನ ಅಂತ ನಿಮಗೆ ಅಭಿನಂದನೆಗಳು ಹೇಳ್ತೀನಿ. ನಿಮ್ಮೆಲ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ನೀವು ಸ್ವೀಕಾರ ಮಾಡೋಕ್ಕೆ ಬಂದಿರೋರಿಗೆ ನೀವು ಸ್ವೀಕರಿಸಬೇಕು. ಮತ್ತು ಇವತ್ತಿನ ಈ ಸಂಘದ ಪ್ರಶಸ್ತಿ ಪ್ರದಾನ ಸಮಾರಂಭಕ್ಕೆ ನಮ್ಮ ಮೇಲಿನ ಪ್ರೀತಿಯಿಂದ ಆಗಮಿಸಿರುವ ಸಾಹಿತ್ಯದ ಬಗ್ಗೆ ಅಪಾರವಾದ ಆಸಕ್ತಿ ಇರತಕ್ಕಂಥ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳಾದಂತಹ ಶ್ರೀ HN Nagamohan Das ಅವರು ಬಂದಿದ್ದಾರೆ. ಈ ನಾಡಿನ ಬರಹಗಾರರು, ಪ್ರಕಾಶಕರು, ಇಲ್ಲಿರುವ ಎಲ್ಲರ ಪರವಾಗಿ ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತೇನೆ ಮತ್ತೊಮ್ಮೆ. ಮತ್ತು ವೇದಿಕೆ ಮೇಲೆ ಉಪಸ್ಥಿತಿರುವ ಹೊಸದಾಗಿ ಈಗ ಬಂದು ಆಯುಕ್ತರಾಗಿ ಕೆಲಸ ಮಾಡಲಿಕ್ಕೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಲ್ಲಿ ಹೊರಟಿರುವ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀಮತಿ ಎಂ ಕನಗವಲ್ಲಿ ಅವರು ಬಂದಿದ್ದಾರೆ. ಅವರು IAS officer. ಅವರೇ ಒಂಥರ ಸರ್ಕಾರ ಇದ್ದಂಗೆ. ಅವರು ನಮ್ಮ ಎಲ್ಲ ನೋವುಗಳಿಗೂ ಸ್ಪಂದಿಸ್ತಾರೆ ಅಂತ ನಾನು ಭಾವಿಸ್ತಾ ಅವರನ್ನು ಮತ್ತೊಮ್ಮೆ ಈ ಸಮಾರಂಭಕ್ಕೆ ಸ್ವಾಗತಿಸ್ತೇನೆ. ಹಾಗೆಯೇ ಈ ನಮ್ಮ ಗೆಳೆಯರು, ಸಾಹಿತ್ಯಾಭಿಮಾನಿಗಳಾದಂಥ ನಮ್ಮ ಸಂಘದ ಮೈಸೂರು ಘಟಕದ ಸಂಚಾಲಕರು ಕೂಡ ಆದಂತಹ ನಮ್ಮ ಹಳೆಯ ಗೆಳೆಯರು ನಮ್ಮ ಮಾನಸ ಅವರು ಈ ಸಲ ಈ ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷ ಆಗಿರೋದು ನಮ್ಮ ಸಂಸ್ಥೆಗೆ ಒಂಥರ ಖುಷಿ ಕೊಡುವಂಥ ವಿಚಾರ, ನಮ್ಮೆಲ್ಲರಿಗೂ ಹೆಮ್ಮೆ ತರುವಂಥ ವಿಚಾರ. ಅವರು ಯೋಚನೆ ಮಾಡಿ ಕೆಲವು ನಿರ್ಧಾರಗಳನ್ನು ತಗೊಂಡು ಈ ಪುಸ್ತಕದ ಸಂಸ್ಕೃತಿಯನ್ನು ಹೆಂಗೆ ಬೆಳೆಸಬೇಕು, ಈ ಪ್ರಕಾಶಕರನ್ನ ಹೆಂಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋದ್ರ ಬಗ್ಗೆ ಹೊಸ ಯೋಜನೆಗಳನ್ನು ಹಾಕಲಿ ಅಂತ ನಾನು ಕೇಳ್ಕೊತಾ ಅವ್ರ ಮತ್ತೊಮ್ಮೆ ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೀನಿ. ಮತ್ತು ಇಲ್ಲಿ Book Brahma ದವರು ಇದ್ದೀರಿ, ಪತ್ರಕರ್ತರು ಇದ್ದೀರಿ, ಎಲ್ಲ ಮೇಲೆ ಇಲ್ಲಿ ಯಾಕೆ ಇಲ್ಲಿ ನಮಗೆ ಈ ಜಾಗ ಖಾಲಿ ಉಳೀತು ಅಂದರೆ ಇಂಥದ್ದೇ ಒಂದು ಕಾರ್ಯಕ್ರಮ ಮೇಲೆ ನಡೀತಾ ಇದೆ. ಅದು ಠಾಕೂರಿ ಕರ್ಪೂರ್ ಅವರ ಪುಸ್ತಕ ಬಿಡುಗಡೆ ಸಮಾರಂಭ. ಅಲ್ಲಿ ಇನ್ನೂ ದೊಡ್ಡ ದೊಡ್ಡವರು ಮೈಲಿಯವರು ಅವರು ಇವರು ಎಲ್ಲ ಬಂದಿದ್ದಾರೆ. ಹಾಗಾಗಿ ಅಲ್ಲಿ ಹಂಚ್ಕೊಂಡ್ಬಿಟ್ಟಿದ್ದಾರೆ ನಮ್ಮ ಜನ, ಒಂದಷ್ಟು ಜನ ಅಲ್ಲಿ ಹೋಗ್ಬಿಟ್ಟಿದ್ದಾರೆ. ಹಾಗಾಗಿ ಸ್ವಲ್ಪ ಖಾಲಿ ಇದೆ, ಆದರೂ ಪರವಾಗಿಲ್ಲ, ನಾವು ಸಂತೃಪ್ತರಾಗಿರ್ತೀವಿ. ಇದು ಪ್ರಶಸ್ತಿ ತಗೊಳಕ್ ಬಂದಿರೋರಿಗೆ ನಾವು ಆಶೀರ್ವದಿಸಿ ಅದು ಕೊಟ್ಟು ಪ್ರೋತ್ಸಾಹದಾಯಕವಾದ ಈ ಯೋಜನೆಯನ್ನು ಅವ್ರ ಮೂಲಕ ಕೊಟ್ಟುವಂಥ ಕೆಲಸ ಮಾಡೋಣ ಅಂತ ಹೇಳ್ತಾ, ಮತ್ತೆ ಪುಸ್ತಕ ಸಂಸ್ಕೃತಿ ಉಳಿಯಲಿ, ಪುಸ್ತಕೋದ್ಯಮ ಬೆಳೆಯಲಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.